Hi guys, ನಮಸ್ಕಾರ and welcome back to my YouTube channel. So ತುಂಬ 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 ಕೆಲಸಗಳು ನಡೀತಾ ಇದೆ ಗೈಸ್. ಏನೂ ಹೇಳಲಿಲ್ಲ ಅಷ್ಟೇ, ಬಟ್ ಬ್ಯಾಕ್ ಎಂಡಲ್ಲಿ ತುಂಬ ಕೆಲಸಗಳು ನಡೀತಾ ಇದೆ. ಇನ್ನೇನು ಸ್ವಲ್ಪ ಟೈಮಲ್ಲಿ ರಿವೀಲ್ ಮಾಡ್ತೀವಿ. ಆ್ಯಂಡ್ ನನ್ನ ಮಕ್ಕ ನೋಡ್ಬೋದು, ನಾನು ಸ್ನಾನ ಮಾಡಿದ್ದೀನಿ, ಬಟ್ ಏನೇ
ಎಲ್ಲಿ ನೋಡಿ, ನಮ್ಮ ಅಕ್ಕ ಟಿ ಶರ್ಟ್ ಹಾಕೊಂಡಿದ್ದೀನಿ ಫುಲ್.
ಏ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು ಕಣೆ ಟೀ ಶರ್ಟು,
ಹ್ಮ್ ಇದ್ರಲ್ಲಿ ಇಬ್ರು ಹೋಗ್ಬೋದು ನಂತರ.
ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಐತೆ. ಆ್ಯಂಡ್ ನಂದು ಇನ್ನು ಬಂದಿದ್ದು ಒಳ್ಳೇದಾಯಿತು ಗೈಸ್. ಇವಾಗಲೇ ಸ್ಟಾರ್ಟಿಂಗೇ ಹೇಳ್ಬಿಡ್ತೀನಿ, ನನಗೆ ತುಂಬ ಜನ ಕೇಳ್ತಾ ಇದ್ದಾರೆ ಇನ್ಫ್ಯಾಕ್ಟ್, ಲಕ್ಷ್ಮಿ ನೀವು ಯಾವಾಗ ನಿಮ್ಮ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ನೀವು ಯಾವಾಗ ನಿಮ್ಮ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಆ್ಯಂಡ್ ಯಾಕೆ ಎಲ್ಲ ಯೂಟ್ಯೂಬರ್ಸು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅಂತ. ಸೊ ಫಸ್ಟ್ ಕ್ವಶನ್ ಬಂದು, ಯಾಕೆ ಎಲ್ಲ ಯೂಟ್ಯೂಬರ್ಸ್ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ?
ಬಂತು.
ಯಾಕೆ ನಂದು
ಅವ್ರವ್ರ ಇಷ್ಟ, ಆಕ್ಚುಲಿ ಅವ್ರವ್ರ ಇಷ್ಟ. ಅವರಿಗೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಬೇಕು, ಯಾಕೆ ಮಾಡಬಾರ್ದು? ಇವಾಗ ಇವ್ರು ಮಾಡ್ತಿದ್ರೆ ಅಂತ ಬೇರೆಯವ್ರು ಮಾಡಬಾರ್ದು ಅಂತ ಎಲ್ಲೂ ಎಲ್ಲೂ ಇಲ್ವಲ್ಲ. ಸೊ ಅವ್ರವ್ರ ಇಂಟ್ರೆಸ್ಟು, ಅವ್ರವ್ರ ಇನ್ವೆಸ್ಟ್ಮೆಂಟ್ಸು, ಅವ್ರವ್ರ ಹಾರ್ಡ್ ವರ್ಕು. ಸೊ ಯಾರಿಗೆ ಏನು ಬಿಸ್ನೆಸ್ ಮಾಡ್ಬೇಕನ್ಸುತ್ತೆ, they should definitely take a chance and do it.
do it guys. ಇದು ಬಂದು ನಂದು ಹೇಳಿದ್ದು ತುಂಬಾ ಪ್ರಾಕ್ಟಿಕಲ್ ಆಯಿತು. ಆ್ಯಂಡ್ ನಾನು ಹೇಳೋದು ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಇಲ್ಲ, ನಾನು ಹೇಳೋದು ಪ್ರಾಕ್ಟಿಕಲ್, ಬಟ್ ನಾನು ಲಾಜಿಕಲ್ ಜಾಸ್ತಿ ಹೇಳ್ತೀನಿ.
Emotional ಆಗುತ್ತಾ ಹೇಳಿ.
ಸೊ ಗೈಸ್, ಯೂಟ್ಯೂಬರ್ಸೇ ಯಾಕೆ ಫಸ್ಟು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರೋದು ಅಂತ ಅಂದರೆ, because ನೋಡಿ ಅವ್ರಿಗೆ ಫಸ್ಟ್ ಒಂದು ಸ್ವಲ್ಪ ಎಕ್ಸ್ಪೋಜರು ಅನ್ನೋ ಅನ್ನೋದು ಸಿಕ್ಕಿರುತ್ತೆ. ವ್ಯೂವರ್ಸು ಅಂದರೆ ಗೊತ್ತಿ ಗೊತ್ತಿರುತ್ತೆ ಅವ್ರಿಗೆ, ಲೈಕ್ ಸ್ವಲ್ಪ ಜಾಸ್ತಿ ಒಂಥರ ವ್ಯೂವರ್ಸೇ ಕಸ್ಟಮರ್ಸು, ವ್ಯೂವರ್ಸೇ ದೇವರು, ಆ ರೀತಿ ಇರುತ್ತೆ. ಸೊ ಅದಕ್ಕೇನೆ ಅವ್ರಿಗೆ ಗೊತ್ತು, ಓಕೆ ಇವಾಗ ನನ್ನ ಹತ್ರ ಒಂದಷ್ಟು ಫಾಲೋವರ್ಸ್ ಇದ್ದಾರೆ, ನಾನು ಸೀರೆನ ಸೆಲ್ ಮಾಡಿದ್ರೆ ಮೇ ಬಿ ಕಸ್ಟಮರ್ಸ್ ಅಂದರೆ ವ್ಯೂವರ್ಸ್ ಸ ತಗೋತಾರೆ, ತಗೋಬಹುದು, ಆ ರೀತಿ ಇರುತ್ತೆ. ಫಸ್ಟ್ ಬಂದು ಒಂದು because ಅವ್ರಿಗೆ ಫಸ್ಟ್ ಎಕ್ಸ್ಪೋಷರ್ ಯೂಟ್ಯೂಬಿಂದ ಎಕ್ಸ್ಪೋಷರ್ ಸಿಕ್ಕಿರುತ್ತೆ. ಅವ್ರು ಇವಾಗ ಹೊಸದಾಗಿ ಅಂಗಡಿ ಓಪನ್ ಮಾಡಿ ಕಸ್ಟಮರ್ಸ್ನ ಗೇನ್ ಮಾಡೋಕ್ಕಿಂತ ಜಾಸ್ತಿ ಯೂಟ್ಯೂಬಲ್ಲೇ ಅವ್ರು ನೋಡ್ತಾರೆ ಅಲ್ವಾ.
ನಿನ್ ಕ್ವಶನ್ ನಾನು ತಪ್ಪು ಕೇಳಿದೆ ಸ್ಟಾರ್ಟಿಂಗ್. ಇಲ್ಲ, ನಾನು ಇದೇ ಆನ್ಸರ್ ಹೇಳ್ತೇನೆ, ನನಗೂ ಇದು ಆನ್ಸರ್ ಗೊತ್ತಿತ್ತು.
ಸೊ ಇದು ಬಂದು first reason. And second of all, ಯಾಕೆ ಎಲ್ಲ ಯೂಟ್ಯೂಬರ್ಸು ಯಾಕೆ ಅಂತ ಮಾಡಿ ಹೇಳಿದ್ರೆ ಅದೇ ಹೇಳಿದ್ನಲ್ಲ ಗೈಸ್, ಇದೊಂದು. ಆ್ಯಂಡ್ ಏನಪ್ಪ ಅಂದರೆ ಇವಾಗ ಕಾಂಪಿಟೇಷನ್ ಜಾಸ್ತಿ ಇದೆ ಗೈಸ್, ಸಿಕ್ಕಾಪಟ್ಟೆ ಕಾಂಪಿಟೇಷನು. ನಾವು ಬರೀ I T ಫೀಲ್ಡಲ್ಲಿ ಕಾಂಪಿಟೇಷನ್ ಅಂತ ಅಂದ್ಕೊಂಡಿದ್ದೆ, ಬಟ್ ಯೂಟ್ಯೂಬ್ ಅನ್ನೋ ಫೀಲ್ಡ್ ಅಂದರೆ ಸೋಷಿಯಲ್ ಮೀಡಿಯಾ ಫೀಲ್ಡಲ್ಲೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ನೀವೇ ನೋಡ್ಬೋದು, ಒಂದು ಅಷ್ಟು ಜನ ಸಾರಿ ಸೆಲ್ ಮಾಡ್ತಾರೆ. ಸಾರಿ ಇವ ಇನ್ ಆ್ಯಂಡ್ ಏನು ಗೊತ್ತಾ, ಸೀರೆ ಅಲ್ದಲೆಲ್ಲ ಬೇರೆ ಬಿಸ್ನೆಸ್ ಕೂಡ ತುಂಬ ಜನ ಮಾಡ್ತವ್ರೆ, ಬಟ್ ಅದು ಜಾಸ್ತಿ ಕಂಡು ಬರ್ತಾ ಇಲ್ಲ. ಬಟ್ ಇವಾಗ ಹಬ್ಬ ಅಲ್ವಾ, ಸೊ ಹಬ್ಬ ಹಬ್ಬ ಒಂದು ರೀಸನ್, ಒಂದು ಚಾನ್ಸು, ಹಬ್ಬಕ್ಕೆ ಹೇಗೋ ಸೀರೆ ಪರ್ಚೇಸ್ ಮಾಡೇ ಮಾಡ್ತಾರೆ. ಸೊ ಆ ರೀತಿನೂ ಇದೆ.
ಅದು ಒಂದು ಅವ್ರಿಗೂ ಒಂದ್ ಏನಂತಾರೆ ಏನಂತಾರೆ ಅದನ್ನ ಪೀಕ್ ಟೈಮ್ ಅದು ಜನಗಳಿಗೆ ಏನೋ ಹೇಳ್ತಾರೆ, ನಂಗೆ ಎಕ್ಸಾಕ್ಟ್ ವರ್ಡ್ ಗೊತ್ತಾಗ್ತಾ ಇಲ್ಲ.
ಪೀಕ್ ಟೈಮು, ಹೌದು, ಅದೊಂದು ಅದೇ ಅದೇ ಹಬ್ಬ ಪೀಕ್ ಟೈಮು, ಸೊ ಪರ್ಚೇಸ್ ಮಾಡಲೇಬೇಕು ಸೀರೆಗಳು, ಆ ಥರದ್ದಿರುತ್ತೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ತುಂಬ ಜನ ನಂಗೆ ಕೇಳಿದ್ರೆ ಲಕ್ಷ್ಮಿ ಬಿಸ್ನೆಸ್ಗೆ ಏನಾದರೂ ಐಡಿಯಾಸ್ ಕೊಡಿ, ಟಿಪ್ಸ್ ಕೊಡಿ, ಮನೇಲೇ ನಾವು ಹೇಗೆ ಯಾವ ರೀತಿ ಬಿಸ್ನೆಸ್ ಬಿಸ್ನೆಸ್ ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು ಮನೇಲಿ ಅಂತ.
ನೀವು ಕೊಡಿ ನಮಗೆ, ನಾವು ಮಾಡ್ತೀವಿ.
ಸೊ ಗೈಸ್, ಸೀರೆ ಬಿಸ್ನೆಸ್ ಇದೆ, ಇದಲ್ದಲೆ ನೀವೇ ಮನೇಲಿ ಏನಾದರೂ ಬಿಸ್ನೆಸ್ ಮಾಡ್ಕೋಬೋದು. ಲೈಕ್ ಫೋಟೋಶೂಟ್ ಇದು ಎಲ್ಲ ಪ್ರಾಪ್ಸ್ ಎಲ್ಲ ತೊಗೊಂಡು ಒಂದು ರೂಮಲ್ಲಿ ಒಂದು ಸೆಟಪ್ನ ಮಾಡಿ ಫೋಟೋಶೂಟ್ ಮಾಡ್ಕೋಬೋದು. ಫೋಟೋಶೂಟ್ ಮಾಡೋ ರೀತಿ ಆ ಕೂಡ ಅದು ಅದು ಒಂದು ರೀತಿ ಬಿಸ್ನೆಸ್ಸೇನೆ, ಆ ರೀತಿ ಮಾಡ್ಬೋದು. ಸೊ ಈ ರೀತಿ ಹಲವಾರು ಇರುತ್ತೆ ಗೈಸ್. ಯೂಟ್ಯೂಬಲ್ಲಿ ನೀವು ನೋಡಿದ್ರೆ ನಿಮಗೆ ಒಂದಷ್ಟು ಸಿಗುತ್ತೆ.
ನಿಮಗ್ ಯಾವ್ದು ಇಂಟ್ರೆಸ್ಟ್ ಇದೆ ಅದನ್ನ ಮಾಡಿ.
ಅದ್ರ ಮೇಲೆ ಆಯ್ತೇನೆ ಅಕ್ಕ?
ಬೇರೆಯವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ನೋಡ್ಬಿಟ್ಟು ಮಾಡಬೇಡಿ. That is what I will say.
ಇಲ್ಲ, ಬೇರೆಯವ್ರು ಏನು ಮಾಡ್ತಾರೆ ಅದನ್ನ ನೋಡ್ಬಿಟ್ಟು ಮಾಡ್ಬೋದು.
ಅದು ನಿಮ್ಗೆ ಇಂಟ್ರೆಸ್ಟ್ ಬಂದ್ರೆ ಮಾಡಿ.
ಇಂಟ್ರೆಸ್ಟ್ ಬಂದರೆ ಖಂಡಿತವಾಗ್ಲೂ ಮಾಡಿ ಗೈಸ್.
Say hi.
ಓಕೆ, ಅವ್ರು ಮಾಡ್ತಾರೆ ನಾವು ಮಾಡಬಾರ್ದು, ಆ ರೀತಿ ಏನೂ ಇಲ್ಲ. ಲಕ್ಷಿ ಹಾಯ್ ಹೇಳು. ಹಾಯ್ ಅಕ್ಕ, ಆಯ್ತಾ ಇಲ್ಲ?
ಹಾಯ್. ಹಾಯ್ ಅಕ್ಕ. ಆಯ್ತು.
ಇವಾಗ ಪೂಜೆ ಮಾಡಬೇಕು.
ಹೊಸ ಆಯ್ತು, ಬೇಗ ಬೇಗ ಹೋಗಿ ಪೂಜೆ ಮಾಡೋಗು.
ಸಾಫ್ಟ್ ಸಾಫ್ಟ್
ನೀನ್ ಏನೇ ಅದು ಔಸಿಟ್ಟಿದ್ಯಾ ನೀನು?
ಹ್ಞೂ ಕಣೆ, ಔಸಿಟ್ಟಿದ್ದೀನಿ ಹ್ಞೂ ಕಣೆ, ಔಸಿಟ್ಬಿಟ್ಟವಳೆ, ನೀನು ಯೂಸ್ ಮಾಡ್ಬಿಡ್ತೀಯಾ ಅಂತ.
ಏ ಶಾಂಪೂನೋ ಏನೋ ಏನೋ ಔಸಿಟ್ಟಿದ್ಯಾ ತಾನೇ ನೀನು? ರೂಮಲ್ಲಿ ಅದೇನೋ ಬಾತ್ರೂಮ್ ತಗೊಂಡೋಗಂದ್ರೆ ಏನ್ ತಗೊಂಡೋದೆ ನೀನು?
ಖಾಲಿ ಬಾಡಿ ವಾಶ್ ಖಾಲಿ ಆಯ್ತು ಅಂತ ಅದರಿಂದ ತಗೊಂಡೋದೆ ಹೊಸ ಬಾಡಿ ವಾಶ್.
ನಾನು ಏನಿದು ತಗೊಂಡ್
ಹೊಸಾದ್ ಬೇರೆ ತಗೊಂಡಿದ್ಯಾ, ಅದನ್ನ ಖಾಲಿ ಇಟ್ಟವಳೆ ನಾವು ಬರ್ತೀವಿ ಅಂತ.
ನಾನು ಆ ಮಗು ಸೋಪ್ ಯೂಸ್ ಮಾಡಿದೆ. ನೀನೇನ್ ಮಾಡ್ಲಿ, ಸೋಪ್ ಇರಲಿಲ್ಲ. ನಾನು ಸ್ನಾನ ಮಾಡೋ ರೀತಿ ಕಾಣಿಸ್ತಾನಿಲ್ಲ ಫಸ್ಟ್ ಆಫ್ ಆಲ್.
ಆಲ್ಸೋ ನಮ್ ಲಚ್ಚು ಇವತ್ತೇನೋ ಸ್ಪೆಷಲ್ ಮಾಡ್ತಾಳಂತೆ ತಿನ್ನೋದಕ್ಕೆ.
ಬಾಯಿ ಮುಚ್ಕೊಂಡು ಹೋಗು. ಹ್ಞೂ, ಸ್ಪೆಷಲ್ ಮಾಡ್ತೀನಿ. ಏಯ್ ಏನು ಅಕ್ಕ ಸಿಂಹ ನೋಡ ಹೆಂಗ್ ಬಡಿತಾವ್ ಲಕ್ಷಿತ್ಗೆ. ಲಕ್ಷಿತ್ ಇದು ಅದು. ಮನೇಲಿ ಮೂರು ಜನ ಮಕ್ಕಳಿದ್ರೆ ನಿಜವಾಗ್ಲೂ ಹಿಡಿಯೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ನೀವು ಅನ್ಕೋತಾರೆ ಲಕ್ಷ್ಮಿಯ ಇಬ್ಬರು ಮಕ್ಕಳು ಕಿತ್ತಾಡ್ತವ್ರೆ, ನೀವು ಮಜಾ ಮಾಡ್ತಾ ಇದ್ದೀರಾ ಅಂತ. ಬಟ್ ನಿಜ ಎಲ್ಲ ನಾನು ಬೈಕೋಬೇಡಿ. ಸಿಂಹನ ಟಾರ್ಚರ್ ಮಾಡೋದು, ಅವ್ನು ಕೆದ್ಕರೆ ನಂಗೆ ತುಂಬಾ ಇಷ್ಟ. Because ಅವನು ಫು ಲೈಕ್ ಲಿಟ್ರಲಿ ಲೈಕ್ ಫಸ್ಟ್ ಡೇಯಿಂದ ನನ್ನ ಒಂಥರ ಕಾಂಪಿಟಿಷನ್ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಅರುಣ್ ಎಲ್ಲದಕ್ಕೂ ಸಿಂಬ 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 ಅಂದಿ ಅಂದಿ ಎಲ್ಲ. ನನಗೆ ಇವಾಗ ಸಿಂಬ ಮೇಲೆ ನನ್ನ ಮಗನೇ ಬಾರೋ ನಿಂಗೆ ಎರಡು ಕೊಡ್ತೀನಿ ಆ ಥರ ಅನ್ಸ್ಬಿಟ್ಟಿದೆ. But anyways guys, jokes apart, he is my ಪ್ರಾಣನೇ. Obviously ಮೂರು ಜನ ಮಕ್ಕಳು ಈಕ್ವಲ್ ಆಗಿ ಇಂಪಾರ್ಟೆಂಟು. ಬಟ್ ಸಮ್ ಟೈಮ್ಸ್ ಲೈಕ್ ಕೆಣಕದೆಲ್ಲ ತುಂಬಾ ಒಂಥರ ಇಷ್ಟ ಆಗುತ್ತೆ, ಒಂದು ಸ್ವಲ್ಪ ಅವರು ರೇಗ್ಸೋದು. ಅಕ್ಕ ನಂದೆಲ್ಲ ಚೆನ್ನಾಗೈತೆ, ನಿಂದೆಲ್ಲ ಯಾಕೆ ಈ ರೀತಿ ಆಗಿದೆಯಲ್ಲ ಡಿಫ್ರೆನ್ಸ್ ನೋಡು, ಯಾಕೆ ಹಂಗಾಗಿದೆ? ಮುಂಚೆ ನಂದು ಹಿಂಗಾಗಿತ್ತು, ಇವಾಗ ನಿಂದು ಈ ರೀತಿ ಆಗಿದೆ. ನೋ ಮಗ್ನೆ, you be in your zoo, he will be in his zoo. ಏ ಯಾಕೋ ಅವ್ನ್ ಝೂ ಅವ್ನ್ ಝೂಗೆ ಹೋಗ್ಬೇಡ. ಏ ಏನೇ ಮಾಡ್ತಿದ್ಯಾ ನೀನ್?
ನಮಸ್ಕಾರ
ಬಂದಾಗಿಲ್ಲ ನಮಸ್ಕಾರ ಒಣಕಮ್ಮೆ ಮಾಡು, ಅದ್ಬಿಟ್ಟು ಏನು ಮಾಡ್ಬೇಡ ನೀನು.
ಎಲ್ರು ನೋಡಿ, ಲಕ್ಷ ಚಡ್ಡಿ ಹಾಕೊಂಡಿಲ್ಲ.
ಏನೇ ಮಾಡ್ತಿದ್ಯಾ
ನೀನ್ ಪಾತ್ರೆ ತೊಳೆಯೋದ್ ತೋರಿಸ್ತಾ ಇದ್ದೀನಿ, ಎಷ್ಟ್ ಚೆನ್ನಾಗಿ ತೊಳಿತಿದ್ಯಾ ಅಂತ. ಉಜ್ಜು ಚೆನ್ನಾಗಿ. ಕೆಳಗಡೆ ಉಜ್ಜೇ ಇಲ್ಲ ಬಾಕ್ಸ್, ಬರೀ ಮೇಲ್ಗಡೆ ಉಜ್ಜಿದ್ಲು. ಇವಳು ನೋಡಿ ಏನ್ ಮಾಡ್ತಾವಳು ಇಲ್ಲಿ. ಏನ್ ಮಾಡ್ತಿದ್ಯಾ ಅಕ್ಕ? ಫುಲ್ ತೊಳಿತಾವಳೆ. ಲಚ್ಚು ಕ್ಲೀನಾಗಿ ಉಜ್ಜು.
ನೀನ್? ಬಾ ಹುಚ್ಚು ಬಾ. ಫಸ್ಟ್ ಆಫ್ ಆಲ್ ಗೈಸ್, ನಂಗೆ ಎಷ್ಟು ಜನ ಹೇಳ್ತೀರಾ ನನ್ ಕೆಲ್ಸನೇ ಮಾಡಲ್ಲ ಕೆಲ್ಸನೇ ಮಾಡಲ್ಲ ಅಂತ. ನನ್ನಷ್ಟು ಕೆಲಸ ಮಾಡೋರು ಯಾರೂ ಇಲ್ಲ ಮನೇಲಿ. ಬರೀ ನಾನು ಈ ಅಕ್ಕ ಮನೆಗೆ ಬಂದ್ರೆ ಬರೀ ಕಿಚನಲ್ಲೇ ನನ್ನ ಡ್ಯೂಟಿ. ಪಾತ್ರೆ ಬೆಳಗಿ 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 ನನ್ನ ಕೈಯೆಲ್ಲ ಸೌದೋಗುತ್ತೆ.
ಲಕ್ಷಿತು, ನಿಮ್ಮ ಅಮ್ಮನ ಹತ್ರ ನಿಜವಾಗ್ಲೂ ಹೊಡ್ಸ್ಕೋತೀಯ ಕಡೆ ನೀ ಕಣ ನೀನ್ ಲಕ್ಷಿ.
ಲಕ್ಷಿ ಸುಮ್ಮನೆ ಇಟ್ಬಿಡು, ಅವೆಲ್ಲ ತಗೋಬರ್ಬೇಡ ಇಲ್ಲಿ. ಇವಾಗ ಎತ್ತು ಬಂದ್ರೆ ಯಾರಿಗೂ ಬಿಡಲ್ಲ ಅಲ್ಲಿ.
ಇಲ್ಲಿ
ಯಾವ ಲಡ್ಡುದು ಬಿಡಲ್ಲ, ಯಾವ ಗುಡ್ಡುದು ಬಿಡಲ್ಲ, ಯಾವ ಲಕ್ಷಿದು ಬಿಡಲ್ಲ.
ನನ್ನ ಮಗ ಸಿ ಸಿಂಪಲ್ ಆಗಿ ಸೈಲೆಂಟ್ ಆಗಿ ಕುತ್ಕೊಂಡು ಝೂ ಒಳಗೆ ತಿಂತಾವನೆ.
ಝೂ ಅಲ್ಲಿ ಏನ್ ತಿಂತಾನೆ?
ನಾನೇನು ಮಾಡಿಲ್ಲಪ್ಪ, ನಾನೇ ಬೈಸ್ಕೊಂಡು. ಲಕ್ಷಿತು, ನಿಮ್ಮ ಅಮ್ಮನ ಹತ್ರ ನಿಜವಾಗ್ಲೂ ಹೊಡ್ಸ್ಕೋತೀಯ ಕಡೆ ನೀ ಕಣ ನೀನ್ ಲಕ್ಷಿ.
ಲಕ್ಷಿ ಸುಮ್ಮನೆ ಇಟ್ಬಿಡು, ಅವೆಲ್ಲ ತಗೋಬರ್ಬೇಡ ಇಲ್ಲಿ. ಇವಾಗ ಎತ್ತು ಬಂದ್ರೆ ಯಾರಿಗೂ ಬಿಡಲ್ಲ ಅಲ್ಲಿ.
ಇಲ್ಲಿ
ಯಾವ ಲಡ್ಡುದು ಬಿಡಲ್ಲ, ಯಾವ ಗುಡ್ಡುದು ಬಿಡಲ್ಲ, ಯಾವ ಲಕ್ಷಿದು ಬಿಡಲ್ಲ.
ನನ್ನ ಮಗ ಸಿ ಸಿಂಪಲ್ ಆಗಿ ಸೈಲೆಂಟ್ ಆಗಿ ಕುತ್ಕೊಂಡು ಝೂ ಒಳಗೆ ತಿಂತಾವನೆ.
ಝೂ ಅಲ್ಲಿ ಏನ್ ತಿಂತಾನೆ?
What look?
He, he just give that pillow to me.
ನನ್ನ ಮಗು ಫಾರೆಸ್ಟ್,
I, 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 Achu, he only give me this thing.
ನನ್ನ ಮಗುದು forest ಇದು.
I think he did.
ದೇವರೇ
ಲಕ್ಷಿ ಕೊಡಿದ್ನ
ಲಡ್ಡು ಜೊತೆನೂ ಇದೆ.
ಹೊಡೆದಾಕ್ಬಿಡ್ತೀನಿ ಇಟ್ಕೊಂಡು.
ಲಡ್ಡು ಜೊತೆ ಇದೆ because laddu.
ತಗೋಬ laddu ಹತ್ರ ಏನಾದ್ರು.
ಏ, ನನ್ನ ಮಗು ಕಿತ್ಕೊಂಡಾಗ ನಾನು ನಿಜ ಲಕ್ಷದ ಎಲ್ಲಾನು ಕಿತ್ಕೋತೀನಿ, ನಾನು ಹೇಳ್ತಾ ಇದ್ದೀನಿ.
ಏಯ್, ಪ್ಲಾಂಟ್ಸ್ ಗಿಂಟ್ಸ್ ಯಾರಿಗೂ ಕೊಡಲ್ಲ.
ಇಲ್ಲ ಹಂಗಾರೆ ದಿಂಬ್ ಕೊಡು, ಕೊಡು ದಿಂಬ. ಲಕ್ಷದ ಜಾಸ್ತಿ ದಿಂಬಿದೆ ಕೊಡು.
ಸಿಂಬ ಎತ್ಕೊಂಡು ಹೋಗೊಂದ್ ಸ್ವಲ್ಪ
ಅಕ್ಕ ಮನೆಯಲ್ವಾ ಗೈಸ್, ನಮ್ಮ ರೂಟೀನ್ ಇದೇ ಥರ ಇರುತ್ತೆ. ಬೆಳಗ್ಗೆ ಎದ್ದು ಕೆಲಸ ಮಾಡು, ಕ್ಲೀನ್ ಮಾಡು, ಮತ್ತೆ ಮಲ್ಕೊ, ಮತ್ತೆ ಎದ್ದೇಳು, ಹಿಂಗೇನೆ ಇರುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಎಲ್ಲ ಗೈಸ್, ಇವ್ರು ಮೂರು ಜನ ಸೇರಿಕೊಂಡು ಮನೆನ ಫುಲ್ ಒಂಥರ ಮಾರ್ಕೆಟೇ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು. ಆ ಬೆಡ್ಶೀಟು ದಿಂಬು ಎಲ್ಲ ಲೈಕ್ ಎಷ್ಟು ಸತಿ ಮಡ್ಚಿಟ್ಟಿದ್ರು ಎಲ್ಲ ಬೆಡ್ಶೀಟ್ಗಳೆಲ್ಲ ಮತ್ತೆ ತೆಗಿತಾರೆ, ಝೂ ಮಾಡಬೇಕು, ಜಂಗಲ್ ಮಾಡಬೇಕು ಅಂದ್ಕೊಂಡು ಮತ್ತೆ ಅಂಟ್ತಾರೆ. ಆ್ಯಂಡ್ ನೀವು ನಂಬ್ತೀರಾ, ಬೆಳಗ್ಗೆ ಎದ್ದು ಕಸ ಗುಡಿಸಿ ಮನೆ ಒರೆಸಿರೋದು, ಬಟ್ ಸ್ಟಿಲ್ ಮನೆ ಯಾವ ರೀತಿ ಕಾಣಿಸ್ತಿದೆ ಅಂತಂದರೆ ನೀವು ಲಿಟ್ರಲಿ ಇವ್ರ ಮನೆ ಕಸ ಗುಡಿಸಿ ಎಷ್ಟು ದಿವಸ ಆಗಿದೆಯಪ್ಪ, ಅಷ್ಟೊಂದು ಅಂಡಿದೆ ಎಲ್ಲ ಈ ರೀತಿ ಅನಿಸುತ್ತೆ. ಬಟ್ ಏನೋ ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಇದು ಈ ಒಂದು ಸೀನ್ಸ್ ಕೂಡ ಒಂಥರ ಚೆನ್ನಾಗಿರುತ್ತೆ, ನಾವು ಮಕ್ಳ ಜೊತೆ ನಾವು ಆಟೋ ರೀತಿ ಆಗುತ್ತೆ. ಬಟ್ ಕೆಲವೊಂದು ಸತಿ ಇದೇ ವಿಷಯ ಸ್ವಲ್ಪ ಇರಿಟೇಟಿವ್ ಆಗುತ್ತೆ, ಲೈಕ್ ಎಷ್ಟು ಕ್ಲೀನ್ ಮಾಡೋದು ಹಂಗೆ ಹಿಂಗೆ ಅಂತ.
ತೆಗಿತಾರೆ, ಅವ್ನ ಮೇಲೆ ಇಡ್ತಾರೆ. ನಮ್ಗೆ ಬಾರ್ಸಿಲಿಲ್ಲ ಅಲ್ಲಿ. ಬಂದ್ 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 ಎಳ್ದೆಳ್ದು ಎಳ್ದೆಳ್ದು ಹೊಟ್ಟೋಗ್ಬಿಡ್ತಾರೆ.
ಅಪ್ಪ.
ಏನವ್ವ, ಏನು ಚಿನ್ನ ಮುಂಜಿ, ಏನಾಯ್ತವ್ವ?
ಆಯ್ತು. ಆಯ್ತು.
ನೀ ನೀನೇ ನನ್ನ ಮಗಳ. ನೀ
ಅವರು
ಯಾರು?
ನಡಿಯೋ.
ಓಕೆ ಗೈಸ್, ಸೊ ನೋಡ್ಬೋದು ಅಕ್ಕ ಮನೆ ಕಿಚನ್ ಅವಾಗ ಹೇಗಿತ್ತು, ಇವಾಗ ಫುಲ್ ನೀಟಾಗಿ ಕ್ಲೀನ್ ಮಾಡಿ ಮಡಗಿದ್ದೀನಿ. ಆ್ಯಂಡ್ ಫುಲ್ ಹಾಲ್ ಕೂಡ ಎಲ್ಲ ಕ್ಲೀನ್ ಆಗಿದೆ. ಅಕ್ಕ ಕಸ ಗುಡಿಸಲು ನಾನು ಮನೆ ಒರ್ಸ್ ಬಂದೆ. ಆ್ಯಂಡ್ ಇವಾಗ ಅವಳು ಬಂದು ಪೂಜೆ ಮಾಡ್ತಾಳೆ ನೋಡಿ. ದೇವ್ರ ಮನೆ ಪೂಜೆ ಬಾಕಿ ಇದೆ, ಸೊ ಅಕ್ಕ ಬಂದು ಮಾಡ್ತಾಳೆ. ಸೊ ಮನೆಯೆಲ್ಲ ಫುಲ್ ನೀಟಾಗಿ ಕ್ಲೀನ್ ಆಗಿದೆ ಗೈಸ್. ಯಾಕೆ ಗೊತ್ತಾ ಎಷ್ಟೊಂದು ಕ್ಲೀನ್ ಆಗಿರೋದು? Because ನಮ್ಮ ಮಕ್ಕಳು ಮಲಗಿದ್ದಾರೆ ನೋಡಿ.
ಬಟ್ಟೆ ಮಡಚಬೇಕು. Please ignore this part, let's focus on this. ಮಲಗಿದ್ದಾರೆ, ಅದಕ್ಕೆ ಮನೆ ಕ್ಲೀನ್ ಇದೆ. ಚಡ್ಡಿ ಇದರಲ್ಲಿ ಕಲರ್ಸ್ ಇದೆಯಾ ಸರ್? ಏನು
ಕಲರ್ಸ್ ಇದೆ.
ಇದರಲ್ಲಿ ಈ ಕಲರೇ ಚೆನ್ನಾಗಿದೆ ಅಲ್ವಾ?
ಇದೊಂಥರ ಡಿಫ್ರೆಂಟ್, ಅಂದ್ರೆ ಡಿಫ್ರೆಂಟ್ ಅಲ್ಲ, ಅಂದ್ರೆ ಒಂಥರ ಚೆನ್ನಾಗಿದೆ, ಒಂಥರ ಕ್ಲಾಸಿಯಾಗಿ ಕಾಣುತ್ತೆ. ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಅಂಕಲ್.
ಗೈಸ್, ಇದೇ ತರ ಲಡ್ಡು ಲಕ್ಷಿದ ಹತ್ರ ಇತ್ತು, ರೆಡ್ ಕಲರ್ ಇತ್ತು. ಇವಾಗ ಲಡ್ಡು ಮಾಗೆ ಬೇಜ್.
ಆಕ್ಚುಲಿ ಒಂದು ಮಾಡೋಣ, ಏನು ಒಂದು ಬಟ್ಟೆ ಲಡ್ಡುದು ಮತ್ತೆ ಜೀಜುದು ಒಂದೇ ತರ, ಪುನೀತ್ಗೆ ಒಂದೇ ತರ ತಗೊಳ್ಳೋಣ,
ಹ್ಮ್ ಚೆನ್ನಾಗಿದೆ ಐಡಿಯಾ.
ಒಂದ್ ಒಂದು ಕಲರ್.
ನನ್ನ ಸೀಮಂತದಲ್ಲಿ ಅರುಣ್ ಮತ್ತೆ ನನ್ನ ಸೀಮಂತದಲ್ಲಿ ಅರುಣ್ ಮತ್ತೆ ಸಿಂಬಿ ಒಂದೇ ತರ.
Because ಇಬ್ರು ಬರ್ಡೇ ಒಂದೇ ದಿವಸ ಅಲ್ಲ ಸಿಂಬಾ.
ಏ ಜೀಜುದು ಬಟ್ಟೆ ಮರೆತೇ ಹೋಗಿದ್ದೀನಿ ಕಣೆ ನಾನಕ್ಕ.
ಸೊ ಇಬ್ರದ್ದು ಒಂದೇ ದಿನ ಬರ್ಡೇ ಅಲ್ಲ, ಸೊ ಇಲ್ಲೇ ಮೇಲೆ ಸಿಗುತ್ತೆ, ನೋಡೋಣ, ಒಂದು ಕಲರ್ ತಗೊಳ್ಳೋಣ.
ಚೆನ್ನಾಗಿದೆ ಐಡಿಯಾ ಆಕ್ಚುಲಿ.
ಹ್ಮ್
ಈ ತರದ್ದು ಬೇಡ ಸರ್, ಬೇಕಾ ಈ ತರದ್ದು? ಈ ಶೆಕೆಲಿ ಈ ಥರದ್ದು. ಓಕೆ ಗೈಸ್, ಸೊ ಇವಾಗ ಇನ್ನೇನು ಲಡ್ಡು ಮಾ ಬರ್ಡೇ ಬಂದೇ ಬಿಡ್ತು. ಲೈಕ್ ಲಿಟ್ರಲಿ ಗೌರಿ ಗಣೇಶ ಹಬ್ಬದ ದಿವಸನೇ ಲಡ್ಡು ಮಾ ಬರ್ಡೇ ಕೂಡ ಆಯಿತು. I know vlog ಇಷ್ಟೊತ್ತಿಗೆ ಬರಬೇಕಿತ್ತು, ಬಟ್ ಬಂದಿಲ್ಲ. Because ಏನು ಗೊತ್ತಾ, ನಾನು ಹಾಕೋದೇ ಎಲ್ಲ ಮನೇಲೂ ಹಬ್ಬ ಅಲ್ವಾ, ಎಲ್ಲರೂ ಬ್ಯುಸಿ ಇರ್ತಾರೆ. ಸೊ ಅದಕ್ಕೆ ನಾನು ಹಾಕಕ್ಕೆ ಹೋಗಿಲ್ಲ, ಎಲ್ಲರೂ ಫ್ರೀ ಇದ್ದಾಗ ಹಾಕೋಣ ಅಂತ. ಸೊ ನಾಳೆ ಅಥವಾ ನಾಳಿದ್ದಷ್ಟು ಆ ವ್ಲಾಗ್ನ ಹಾಕ್ತೀನಿ. ಎನಿವೇಸ್, ಇವಾಗ ಬರ್ಡೇಗೆ ಅಂತ ನಾನು ಡ್ರೆಸ್ ತೊಗೊಳಕ್ಕೆ ಬಂದೆ. ಸೊ ನಾವು ಬಂದಿರೋದು ಅಂಗಡಿ ಬಂದು ಅನುಯೋಜಿ ಅಂತ ಗೈಸ್, ಆಡುಗೋಡಿಲಿರೋದು. ಡ್ರೆಸ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಲಿಟ್ರಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಕ್ಕಳ ಬಟ್ಟೆ ಆಲ್ಮೋಸ್ಟ್ ನಾವು ಇಲ್ಲಿಗೇನೆ ಬರೋದು, ತುಂಬ ಒಳ್ಳೆ ಕ್ವಾಲಿಟಿ. ಪ್ರೈಸಲ್ಲಿ ಒಂದು ಸ್ವಲ್ಪ ನೂರು ಇನ್ನೂರು ರೂಪಾಯಿ ಜಾಸ್ತಿ ಇರಬಹುದು, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಗೈಸ್. ಅದೇನೋ ಒಂದು ಇಲ್ಲ ಸ್ವೆಟರ್ ಥರ ಕಾಣಿಸ್ತಾ ಇದೆ ಈ ಡಿಸೈನ್ ತಾನೇ.
ಮೇಡಮ್, ಫೋನ್ ಬರ್ತಾ ಇದೆ.
ಇಲ್ಲಿ ದಮ್ಳೂರಲ್ಲೇ ಐತೆ, ದಮ್ಳೂರಲ್ಲೇ ಒಂದೇ ಒಂದ್ಸತಿ ಹಾಕಿದ್ ನಾನು. ಇವಾಗ ಚಿಕ್ಕದು ಆಗುತ್ತೆ ಬಿಡು.
ಈ ಕಲರ್ ಅಲ್ಲಿ
ಎಲ್ಲೋ ಆ ಎಲ್ಲೋ ಅಲ್ಲ, ಬೇರೆ yellow, but almost near by same ಎಲ್ಲೋನೇ.
ಇದು ಬರ್ಡೇ ಸಖತ್ತಾಗಿತ್ತು ಅಂತ ನನ್ಗೆ
ಬೇರೆ ನೋಡು ಸೂಟು.
ಟ್ವೆಲ್ ಟು ತರ್ಟೀನ್ ಇಲ್ಲ, ಅದೀಗ ತೋರ್ಸೋದು ಅದೇ ಇದೇ ಇರಲಿ, ಅದೇ ಪರ್ಫೆಕ್ಟ್ ಆಗುತ್ತೆ.
ಇಲ್ಲ ಸರ್. ಈ ಪ್ಯಾಟರ್ನ್ ಅಲ್ಲಿ ನೋಡಿ, ಇನ್ನೂ ಬೇರೆ ಕಲರ್.
ಆಯ್ತಾ?
ಏ ನೋಡ, ಇದು ಸಖತ್ತಾಗಿದೆ ಅಕ್ಕ
A one two three.
ಇದರಲ್ಲಿ ಇನ್ನ ಚಿಕ್ಕದು ಇದೆ, ದೊಡ್ಡದು ಇದೆ.
ಹಾ, ಇದು ಚಂದ ಇದೆ.
ಅಲ್ವಾ?
ಪೀಸು ಚೆನ್ನಾಗಿದೆ ಚೆಕ್ಸ್ ಅಲ್ಲಿ.
ಬಟ್ ಸೈಜ್ ದೊಡ್ಡದಿಲ್ವಾ?
ಇದೆ, ದೊಡ್ಡದು ಇದೆ, ಚಿಕ್ಕದು ಇದೆ.
ಇದು ಪ್ರಾಪರ್ ಸೈಜ್.
ಚೆನ್ನಾಗಿ ಚೆನ್ನಾಗಿದೆಯಲ್ಲ? ಇದು ಚೆನ್ನಾಗಿದೆಯಾ? ಬ್ಲ್ಯಾಕ್ ಚೆನ್ನಾಗಿದೆಯಾ?
ಲಚ್ಚು, ನೀನು ಬ್ಲ್ಯಾಕ್ ತಗೋ, ಆಮೇಲೆ ಇದು ತಗೋ, ಇದು ತಗೋ, ಬ್ಲ್ಯಾಕ್ ತಗೋ.
ಹ್ಞೂ ಹಾಂ, ಎರಡೂ ತಗೊಳ್ಳ.
ನೀ ಇನ್ನೊಂದು ತಗೋತಾ ಇದೆಯಲ್ಲ ರೆಡ್ ಲಡ್ಡುಗೆ, ಅದು ಬೇಡ.
ಗ್ರೇ ಕಲರ್ ಶರ್ಟು
ಅಲ್ಲ, ಅದು ಸಿಂಬಾಗೆ ಲಡ್ಡುಗೆ ಒಂದೇ ತರ, ಅದು ಬೇಡ.
ಸರಿ ಆಯಿತು. ಇದು ಬ್ಲ್ಯಾಕು ಮತ್ತೆ ಅದಾ? ಇದೆಷ್ಟು ಸರ್ ಪ್ರೈಸು?
ಹಾ, ಫೋನ್ ಕರ್ತೊಂಬಲತ್ತ.
ಇದು ಮತ್ತೆ ಬ್ಲ್ಯಾಕ್ ಒಂಥರ ಸೇಮ್ ಸೇಮ್ ಆಗಿಲ್ವೇನೆ?
ಅದೇ ಬ್ಲ್ಯಾಕ್, ಅದು ಬ್ಲ್ಯಾಕು, ಇದು ಇದು
ಇದೇನು ಸರ್ ಪ್ರೈಸು?
ಇದು ಟೂ ಟೂ ಡಬಲ್ ಫೈವ್.
ಓಹೋ ಹೋ ಹೋ.
ಬೇಡ ಬಿಡಿ, ಖಾಲಿ ಜೊತೆ ಮೊದಲಲ್ಲಿ
ಚೆನ್ನಾಗಿದೆ, ಚೆಕ್ಸ್ ಮಾಡಲ್ ಇದು.
ಕೆಲವೊಂದ್ಸತಿ ಏನು ಗೊತ್ತಾ ಗೈಸ್, ನಮ್ಮ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡ್ಬೋದು, ಬಟ್ ಮಕ್ಕಳು ಬಟ್ಟೆ ಮಾತ್ರ ನಮಗಿಂತ ಜಾಸ್ತಿ ಕೂಡ ಇರುತ್ತೆ. ಹಾಗೂ ಯಾವ ಕಲರ್ಸ್ ತಗೊಳ್ಳೋದು, ವೈಟ್ ತಗೊಂಡ್ರೆ ಗಲೀಜು ಮಾಡ್ಕೋತಾರೆ ಹಾಗೆ ಹೀಗೆ ಅಂತ ಮೈಂಡಲ್ಲಿ ಒಂದಷ್ಟು ಓಡಾಡ್ತಾ ಕ್ವಶನ್ಸ್ ಬರ್ತಾ ಇರುತ್ತೆ. ಎನಿವೇಸ್, ನನಗೆ ಚೆಕ್ಸ್ದು ತುಂಬಾ ಇಷ್ಟ ಆಯಿತು ಬಟ್ಟೆ, ಬಟ್ ಅದು ಟೂ ತೌಸಂಡ್ ಮೇಲಿತ್ತು ಪ್ರೈಸು, ಅದಕ್ಕೋಸ್ಕರನೇ ಬೇಡ ಅಂತ ಅಂದೆ. ಏನೋ ಒಂದೂವರೆ ಸಾವಿರ ಆ ಥರ ಇದ್ದರೆ ಮೋಸ್ಟ್ಲಿ ತಗೋತಾ ಇದೆ, ಬಟ್ ಟೂ ತೌಸಂಡ್ ಮೇಲೆ ಅಲ್ವಾ, ಟೂ ತೌಸಂಡ್ ಅಂತಂದರೆ ಒಳ್ಳೆ ಸೂಟು ಬೂಟೆ ಬರುತ್ತೆ, ಬೇಡ ಅಂದ್ಕೊಂಡು ಅದನ್ನ ಕ್ಯಾನ್ಸಲ್ ಮಾಡಿ ಸೂಟು ಬೂಟು ಸೂಟು ಬೂಟ್ ಅಂದರೆ ಒಂಥರ ಬ್ಲೇಸರ್ ಟೈಪ್ ತೊಗೊಂಡಿದ್ದೀನಿ ಅದು, ಮತ್ತು ಒಂದು ಫಾರ್ಮಲ್ ಗ್ರೇ ಶರ್ಟ್ ಹಾಗೂ ಪ್ಯಾಂಟ್ ಕೂಡ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಓವರ್ ಆಲ್ ಪ್ರೈಸ್ ಬಂದು ಲಡ್ಡು ಮಾದು shopping ಗೆ ಆಲ್ಮೋಸ್ಟ್ ಒಂದು ತ್ರೀ ತೌಸಂಡ್ ಹತ್ತತ್ರ ಆಯಿತು. ತ್ರೀ ತೌಸಂಡ್ ಆಗಿಲ್ಲ, two thousand eight hundred two thousand five hundred ಹತ್ತತ್ರ ಆಯಿತು. ನೋಡ್ಬೋದು, ನನಗೆ ಈ ಡ್ರೆಸ್ ಕೂಡ ತುಂಬಾ ಇಷ್ಟ ಆಯಿತು. ಇದು ಒಂಥರ ಸಖತ್ತಾಗಿ ಕಾಣಿಸ್ತಿದೆ, ಬಟ್ ಸೈಜ್ ಕೂಡ ಸ್ವಲ್ಪ ಇಶ್ಯೂ ಇತ್ತು. ಹಾಗೂ ವೈಟ್ ಅಲ್ಲ ಗೈಸ್, ಲೈಕ್ ಲೈಟ್ ಕಲರ್ ಅಲ್ಲ, ತುಂಬ ಬೇಗ ಲಡ್ಡುಮ ಹಾಳು ಮಾಡಿಬಿಡ್ತಾನೆ. ಅದು ಬರ್ಡೇ ಟೈಮು, ಕೇಕ್ ಗೀಕ್ ಕಟ್ ಮಾಡಿಕೊಂಡು ಹಾಳು ಮಾಡ್ತಾನೆ ಅಂದ್ಕೊಂಡು ಅದು ಬೇಡ ಅಂತ ಅಂದೆ. ಆ ಕೈಯಲ್ಲಿ ನೋಡಿ ಬ್ಲ್ಯಾಕ್ ಕಲರ್ ನೋಡಿ, ಈ ಒಂದು ಬ್ಲ್ಯಾಕ್ ಇದೆಯಲ್ಲ, ಸೊ ಈ ಒಂದು ಬಟ್ಟೆ ಚೂಸ್ ಮಾಡಿದೆ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೂ ಬ್ಲ್ಯಾಕ್ ಕಲರ್ ಅಂತಂದರೆ ಎಲ್ಲರ ಮೇಲೂ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಅದೇ ಬಟ್ಟೆ ತಗೊಂಡೆ ನಾನು. ಓಕೆ ಗೈಸ್, ಸೊ ಮಕ್ಳಿಗೆ ಬಟ್ಟೆ ತಗೊಂಡಿದ್ದಾಯಿತು. ಆ್ಯಂಡ್ ಇವಾಗ ನಾನು ನಾನು ಅಲ್ಲ ಸಾರಿ, ಇವಾಗ ಅಕ್ಕ ಅವಳ ಯಜಮಾನ್ರಿಗೆ,
ನಾನು ನನ್ನ ಗಂಡನಿಗೆ
ಅಕ್ಕ ಗಂಡನಿಗೆ, ನಮ್ಮ ಜೀಜುಗೆ ಒಂದು ಶರ್ಟ್ ತಗೋತಾವಳೆ. ಸೊ ಬೇಸಿಕ್ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಅರುಣ್ಗೆ ಹಾಗೂ ಸಾರಿ ಲಡ್ಡುಗೆ ಹಾಗೂ ಜೀಜುಗೆ ಸೇಮ್ ಕಲರ್ ಶರ್ಟ್ ತಗೊಳ್ಳೋಣ ಅಂತ ಇದೀವಿ. ಸೊ ನೋಡೋಣ, because ಇಬ್ರದ್ದು ಒಂದೇ ದಿವಸ ಬರ್ಡೇ ಅಲ್ವಾ. ಚೆನ್ನಾಗಿ ಅಕ್ಕ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತೆ ಅಕ್ಕ ಅಲ್ವೇನೆ? ನಾ ಅಪ್ಪಗೋಸ್ಕರ ಇಲ್ಲಿ ಬರ್ತಾ ಇದ್ವಿ, ಇವಾಗ ನಮ್ಮ ಯಜಮಾನ್ರಿಗೋಸ್ಕರ ಇಲ್ಲಿ ಬರ್ತಾ ಇದ್ವಿ. Time changes guys. ಒಂದು ಮಸ್ತಿರೋ ಶರ್ಟ್ ನಾನು ಯಜಮಾನ್ರಿಗೂ ತಗೋತೀನಿ.
कैजुअल शर्ट वही है,
ತೆಗ್ದಿದ ತಕ್ಷಣ ಮ್ಯಾಚಿಂಗ್ ಗೈಸ್, ಓಪನ್ ಮಾಡಿದ ತಕ್ಷಣ
पूरा वही है।
ಟಿ ಶರ್ಟ್ भी है.
टी शर्ट भी है, टी शर्ट भी है, वो भी है। एक ओपन करके दिखा देता हूँ। ऐसे
ಚೆನ್ನಾಗಿದೆ. ಬಟ್ ಅರುಣ್ ಹತ್ರ ಈ ಕಲರ್ ಇದೆ.
छोटा साइज ये आएगा।
Seven eight seven eighty seven eighty eight eighty.
Arun ಅವರೇ, ನಿಮಗೋಸ್ಕರ ನಿಮ್ಮ ಹೆಂಡತಿ ತಂದಿರೋದು ಪ್ರೀತಿಯಿಂದ.
ಎಲ್ಲ ರಿಪ್ಲೇಸ್ ಅಂತೆ.
ತೋರ್ಸು ಬಾಯಲ್ಲಿ.
ಎಲ್ಲ ರಿಪ್ಲೇಸಾ?
ಟೈಟ್ ತಗೊಂಡಿದ್ರ ಅನ್ಸುತ್ತೆ.
ತಗೊಳ್ರಿ
ಕೈ ಇರೋ ನಿಮಿಷ, ಕೆಲಸ ಬಟ್ಟೆ ಗಲೀಜಾಗಲ್ವಾ?
ರೀ. ದಿಂಬು ಕವರಲ್ಲಿ ಒರೆಸ್ತಾ ಇದ್ದೀರಲ್ಲ ನೋಡು, ಬಿಸಾಕದ.
ಅದು ನೀನು ಇದರ ನೆಲ ನೆಲ ಒರ್ಸಿದೆ ನೀನು.
ಯಾವ್ದು ಹಾಕೊಂಡಿದ್ದೆ? ಆ ತರ್ಟಿ ಸಿಕ್ಸಾ?
ಏ ತೋರ್ಸಕ್ ಹೇಳೆ ಒಂದ್ ಸತಿ ತೆಗಿ. ಏ ಕರೆಕ್ಟ್ ಆಗಿದೆ ರೀ.
ತಗೊಂಬ ಇದು ಸಕ್ಕತ್ ಹಾಕೊಳಲ್ಲ ಅದು. ಔಟು ಇದು ನೆಕ್ಸ್ಟ್ ಸೈಜ್ ಎಕ್ಸೈಸ್ ತಗೊಂಬ.
ಇದೇನ್ ಹಿಂಗ್ ಕಾಣಿಸ್ತೈತೆ?
ಚೆನ್ನಾಗಿಲ್ಲ ಇದು, ಅಂದ್ರೆ ಟೈಟ್ ಎಲ್ಲ ಬಂದ್ಬಿಟ್ಟೆ.
ಚೆನ್ನಾಗಿದೆ ಬಟ್ ಟೈಟು.
ಇದು ನೆಕ್ಸ್ಟ್ ತಗೊಂಬ.
ಆ ಸ್ಲೀವ್ಸ್ ಒಳ್ಳೆ ಬ್ಲೌಸ್ ತರ.
ಹಾ,
ಬಿಚ್ಕೊಡಿ ಅದು.
ಅರುಣಂಗ ಜೀಜುಗಾಗುತ್ತಾ? ಹೋ ತರೀಕ ನನ್ನ ಗಂಡಂಗೆ ಯಾವ ಆಗ್ತಾ ಇಲ್ವಾ ಹಂಗಂದ್ರೆ? ಜೀಜು ಎಲ್ಲಾನು ಟೈಟಾ?
ಎಲ್ಲ ಟೈಟ್ ನಂಗೆ. ಆ ತರ್ಟಿ ಸಿಕ್ಸ್ ಇವೆಲ್ಲ ನೋಡಿದ್ರೆ ಹಿಂಗೆ ಗೊತ್ತಾಗೋಯ್ತು.
ಅಲ್ಲ, ಥರ್ಟಿ ಏಟು ಟೈಟಾ?
ಒಂದೇ ತರ್ಟಿ ಸಿಕ್ಸು. ಹಂಗಾದ್ರೆ ನೀನು ಗೊತ್ತಾಗುತ್ತಿದೆವ.
ದಪ್ಪ ಅಲ್ಲ ಜಾನ್ವಿ, ಒಂದೊಂದು ಒಂದೊಂದು ಬ್ರ್ಯಾಂಡ್ ಒಂಥರ ಇರುತ್ತೆ ಸೈಜು. ಇವೆಲ್ಲ ತರ್ಟಿ ತರ್ಟಿ ಏಯ್ಟೇ ತಾನೇ?
ತೋರ್ಸ್ರಿ ಅದು ಇನ್ನೊಂದು.
ಏ ಎರಡು ಟೈಟ್ ಬಾ. ಅಗಸ್ತ್ಯ ಅಮ್ಮ ಇಲ್ಲಿ.
ಏ ಕುಳ್ಳಿ ಅಮ್ಮ ನಿಂಗೋಸ್ಕರ ಬಟ್ಟೆ ತಂದಿದ್ದೀನಿ ಬಾ.
ಈ ಲಕ್ಷ್ಮಮ್ಮ ಇದನ್ನ ಹಾಕು ವಿಡಿಯೋ ಅಲ್ಲಿ.
ಏನಂತ
ಅಮ್ಮ ಏನಿದೆ ಕಕ್ಕ ಹಚ್ಚಿ.
ಮುದ್ದಿನ? See Achu bought you some new dress. Simbu ಅವ್ರ ಗೈಸ್ ಎಕ್ಸೈಟ್ಮೆಂಟ್ ಇಲ್ಲ ಬಿಡಿ, ನನ್ನ ಮಗ ಸದ್ಯಕ್ಕೆ ಎಕ್ಸೈಟೆಡ್ ಆಗಿದ್ದಾರೆ.
ಹ್ಮ್
ಸೊ ಲಡ್ಡುಮಾ ಬರ್ಡೇಗೆ ಅಂತ ಅವನಿಗೆ ಡ್ರೆಸ್ ತಗೊಂಡ್ ಬಂದಿದ್ದೀನಿ.
ಹ್ಮ್
ಏ ಇನ್ನೊಂದು ಅದಿಲ್ಲ, ಅದ್ರೊಳಗೆ ಇತ್ತಾ?
ಹ್ಮ್ ಇಲ್ಲಿದೆ ಇಲ್ಲಿದೆ ಎಲ್ಲಿದೆ?
ಓಕೆ. ಸೊ ನನ್ನ ಮಗನ ಬರ್ಡೇಗೆ ಮೂರ್ ಜನ ಮಕ್ಕಳು ಮಿಂಚ್ಬೇಕು ಅಂತ ಬಟ್ಟೆ ಗೈಸ್.
ಹ್ಮ್ ಹ್ಮ್
ಸೊ ಫಸ್ಟ್ ಬಟ್ಟೆ ಬಂದು
ಆಮೇಲೆ ಪುನೀತರ ಬರ್ಡೇಗೆ.
ಏ ಗೈ ಜೀಜು ಬಟ್ಟೆ ಕೂಡ ಇದೆಯಲ್ಲ, ಜೀಜು ಬರ್ಡೇಗೆ ಬಟ್ಟೆ ತಂದಿದ್ವಿ, ಬಟ್ ಅದು ಯಾಕೋ ತುಂಬಾ ಟೈಟ್ ಆಗ್ತೈತೆ ಅವ್ರಿಗೆ.
ಹ್ಮ್ ಅದಕ್ಕೆ ಪುನೀತ್ ಅವ್ರಿಗೆ ಇವಾಗೇ ಬೇಕಂತೆ, ಅವ್ರು ಹೊಸ ಹಾಕೋಬೇಕಲ್ಲ.
ಸೊ ಫಸ್ಟ್ ಬಂದು ಗೈಸ್ ಇದು ಇದು ಬಂದು ಲಡ್ಡು ಮಾದು ಒಂಥರ ಸೂಟು ಬೋಟು ಅಲ್ಲ, ಬಟ್ ಒಂಥರ ಏನಂತಾರೆ ಇದನ್ನ ಸ್ವಲ್ಪ ಗ್ರ್ಯಾಂಡ್ ಬಟ್ಟೆ ತಗೊಂಡಿದ್ದೀನಿ ಗೈಸ್.
ಹ್ಮ್
ಹೆಂಗ್ರಿ ಇದೆ?
ಚೆನ್ನಾಗಿದೆ.
ಚೆನ್ನಾಗೈತೆ ಮಗ್ನೆ, ನಿನ್ಗೆ ಬಂಗಾಳಿ ಇದು. ಛೀ ಕಕ್ಕ ಇಲ್ಲಿ ಬಾ ಇಲ್ಲಿ. ನಿನ್ ತೋರಿಸ್ತೀನಿ ನಿಂಚು ಮಗ್ನೆ, ನಿಂಚು ಸಿಂಬು ಲಡ್ಡು ನಿಂಚು ನಿಂಚು.
ನಿಂಗಿಲ್ಲ ಸಿಂಬು, ನಿನಗಿಲ್ಲ ಸಿಂಬು, ನಿನಗಿಲ್ಲ. ನಿಮ್ ನಿಮ್ಮಮ್ಮಗೆ ನೀನ್ ಬೇಡವಂತೆ ಸಿಂಹ, ಮಮ್ಮಗೆ ನೀನ್
ಸಿಂಬಾ ಮಮ್ಮಾಗ್ ನೀನ್ ಬೇಡವಂತೆ.
ವಾ ಲಡ್ಡು ನೋಡ್ರಿ, ನನ್ ಮಗ ನೋಡ್ರಿ ಮಿಂಚ್ತಾವ್ನೆ,
ಬೇಡವಂತೆ.
ವಾವ್ ಲಡ್ಡು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಯ್ಯೋ.
ಚೆನ್ನಾಗ್ ಕಾಣಿಸ್ತೈತಲ್ಲ. ಸೊ ಒಂದಾಯ್ತಾ, ನನ್ ಮಗು ಒಂದ್ ಜೊತೆ ಆಯ್ತಾ.
ಹ್ಮ್ ಹ್ಮ್
ಇದು ಬಂದು ಇನ್ನೊಂದು,
ಇದ್ಯಾರ್ಗೆ?
ಹಂಗ ಕಾಣಿಸ್ತೀಯ ಬಂಗುಲಿ
ಇದು ಲಡ್ಡು ನೋಡಿ. ಏ ಇಲ್ಲ, ಇದು ಲಕ್ಷಿದು.
ಏಯ್ ಏಯ್
ಇದು ಬಂದು ಗೈಸ್ ಲಕ್ಷಿದು. ಲಕ್ಷಿತ್
ಆಗತ್ತ ಲಕ್ಷದ್ಗೆ?
ನಂಗೆ ಡೌಟ್ ಆಗ್ತದೆ.
ನಾನು ಅಲ್ಲೇ ಹೇಳ್ದೆ ಲಕ್ಷಿಗೆ ಇದು ಆಗಲ್ಲ ಅಂತ ಅಲ್ಲೇ ಹೇಳ್ದೆ.
ಲಕ್ಷ ನಿಂತ್ಕೊ ಬರೋ. ಲಕ್ಷಿ, you just go stand there Lakshit for a minute please.
ಕಮ್ಮಿಯ
ಹೋಗ್ ನೋಡು, ನಿಂಗೆ ಆಗುತ್ತಾ ಅದು? ಆಗಿಲ್ಲ ಅಂದ್ರೆ ಲಚ್ಚುಗೆ ಹೊಡಿ ಇಟ್ಕೊಂಡು.
ಹಾ ಆಗಲ್ಲ, ಅಲ್ಲೇ ಹೇಳ್ದೆ ರೀ ಬಟ್ಟೆ ಆಗಲ್ಲ ಅಂತ.
ಆಗಲ್ಲ, ಆ ಚಾನ್ಸೇ ಇಲ್ಲ.
ಅವಳು ಬೇರೆ ಕೆಲ್ಸದಲ್ಲಿ ಬ್ಯುಸಿ ಇದ್ಲು, ಏನು ಮಾಡಕ್ಕಾಗಲ್ಲ.
ಫಸ್ಟ್ ದೇವ್ರೆ,
ಟೈಟ್ ಆಗುತ್ತೆ.
ಆ ಪುನೀತ್ ತಗೊಂಬಂದಿದ್ಯಾ? ಹಾಂ, ಟಿ ಶರ್ಟ್ ಇಲ್ಲ, ಸೈಜ್ ಹೇಳ್ತಾ ಇರೋದು.
ನಾನ್ ಜೀಜು ನಾನ್ ತರಕ್ ಹೋಗ್ತೀನಾ? ಇದು ಬಂದು ಗೈಸ್ ನನ್ನ ಮಗನಿಗೆ ನೋಡಿ ಚೆನ್ನಾಗಿದ್ಯಾ ರೀ?
ಲಡ್ಡು ವಾ
ಏನು ಮೂರು ಜನ ಒಂದೇ ಥರ ತಂದಿದ್ದೀರಾ?
ಇಲ್ಲಪ್ಪ, ಅದ್ ಲಕ್ಷಿದಕ್ಕೆ ಒಂದೇ ತಂದೆ.
ಅದು ಆಯ್ತಾ, ಅದು ಆ ಥರ ಆಯ್ತಾ? ಓಕೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಲಡ್ಡು? ನೈಸ್. ನಂಗೆ ಈ ಶರ್ಟ್ ತುಂಬಾ ಇಷ್ಟ ಆಯ್ತು, ಕಲರು ಸಖತ್ತಾಗಿದೆಯಾ?
ಹ್ಞೂ ಹ್ಞೂ
ಚೆನ್ನಾಗಿದೆ ಲಡ್ಡು. ಹೋಗಮ್ಮ, ಅಲ್ಲಿ ನಿಂತ್ಕೋ ಹೋಗು ಲಡ್ಡು, ಹೋಗ್ ನಿಂತ್ಕೋ.
ಸಿಂಬ ನೀ
ಸಿಂಬಾಗೆ ಆಕ್ಚುಲಿ ಸಿಂಬಾಗ ನಾನು ನೋಡಿದ್ದು, ನಂಗೆ ಅದು ಲಡ್ಡು ತುಂಬಾನೇ ಇಷ್ಟ ಆಯ್ತು. ಬಟ್ ಅಕ್ಕ ಹೇಳ್ದು ಸೇಮ್ ಸೇಮ್ ತಗೋಬೇಡ ಅಂತ, because future ಮತ್ತೆ ಅವರು ಸೇಮ್ ಸೇಮ್ ಬಟ್ಟೆ ಆಗೋದಲ್ಲ, ಎಕ್ಸ್ಚೇಂಜ್ ಮಾಡೋಕ್ಕೂ ಆಗಲ್ಲ ಅಂತ.
ಹ್ಞೂ ಓ ಹಂಗೆ.
ಹ್ಮ್ ಸೊ ಸಿಂಬಾಗೆ ಬಂದು ಇದು
ಹ್ಞೂ ಪಾ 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 ಚಿಕ್ಕ ವಯಸ್ಸಿನ ನೀವು ತಲೆ ಒಪ್ಪಿಸಿದ್ರೆ ನಮ್ಮ ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೀರಾ? ಹಾಂ
ಸಿಂಬಾ ಬಟ್ಟೆ ಗೈಸ್ ಇದು.
ಹಾಂ ಸಿಂಹ ನಿಂತ್ಕೊಳ್ಳಲ್ಲೇ.
ಚೆನ್ನಾಯ್ತಾ?
ಸಿಂಹ ನಿನ್ ಬಟ್ಟೆ ನೋಡು, ನಿನ್ ಬಟ್ಟೆ ನೋಡು ಸಿಂಹ, ನಿನ್
ಸಿಂಬಲಿ ನಿಂತ್ಕೋ,
ಸಿಂಬಾ
ಬಟ್ಟೆ.
ನಿಂತ್ಕೋ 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 ಈಗ.
ಬೈ. ಸಂಬ್ಳು ನನ್ನ ಸಂಬ್ಳು, ನನ್ನ ಕಣ್ಮಣಿ ಕಣ್ಮಣಿಯೇ
ಕಣ್ಮಣಿ ಕಣ್ಮಣಿ ಹೊಟ್ಟೆ ನೋಡವ, ಎಷ್ಟ್ ಚಂದ ಐತೆ.
ಬೇಬಿ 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 ಸಿಂಬ ಬಟ್ಟೆ, ಬೇಬಿ ಸಿಂಬ, ಬೇಬಿ ಸಿಂಬ.
ಅಷ್ಟೇ.
ನೀನ್ ತಿನ್ನಲ್ಲ ಅಲ್ಲೇ ಇರ್ಲಿ ಅವಾಗ್ಲೇ ಹೋಗು.
ಅದಕ್ಕೆ pant.
ಪ್ಯಾಂಟ್ ಅದಕ್ಕೆ ಚಡ್ಡಿ ಕೊಟ್ಟಿದ್ದಾರೆ.
Seriously
ಹಾ
dude, they cheated you dude. ನೋಡು, ಪೂರ್ತಿ ಪೂರ್ತಿ ಕಾಸು ಕೊಡು, ಅರ್ಧ ಚಡ್ಡಿ ಕೊಟ್ಟು ಕಳ್ಸೋರಲ್ಲೋ,
ಚಡ್ಡಿ ಕೊಟ್ಟಾರ ಮಗ.
ಇದು ಆಗುತ್ತಾ ಒಂದ್ ಸೈಜ್ ದೊಡ್ಡ ತಗೊಳ್ಳ,
ಹಿಂಗಾಗೋಯ್ತಲ್ಲ ಲೈಫ್ ನಿಂದು. ಯಾವುದು ನನಗೆ ಅಂದರೆ ಆಗತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದು ಯಾಕೋ ಯಾಕೋ ಒಂದು ಕ ಇದು ಫೀಲಿಂಗ್ ಸ್ವಲ್ಪ ಟೈಟ್ ಆಗುತ್ತೆ ಅಂತ ಅನ್ಸುತ್ತೆ ನನಗೆ, ಅದಕ್ಕೆ.
ಹಾಕ್ ನೋಡೆ, ಹಾಕ್ ನೋಡು, ಶರ್ಟ್ ಹಾಕ್
ಇನ್ನೊಂದ್ ಸೈಜ್ ದೊಡ್ಡದು ಇದೆ.
ಇದೆ ತಂದಿದ್ದು. ಹಾ
ಲಡ್ಡು ಯಾರು ತಂದಿದ್ದು ಮಗ್ನೆ? ಏಯ್ ಕೊಳ್ಳಿ. ಗೈಸ್ ನೋಡಿ ಗೈಸ್, ನನ್ನ ಹ್ಯಾಂಡ್ಸಮ್ ಬಾಯ್, ಹ್ಯಾಂಡ್ಸಮ್ ಹಂಕು.
ಬೈಲ್ ಹಾಂ ಸಿಂಬ, ಬೈಲ್ ಹತ್ರ ಬಾ.
ಏ ಶಮಳ, ನಿಂಗೂ ತಂದಿದ್ದೀನಿ ಬಾರ್ಲಾ, ಹಾಕ್ತೀನಿ.
ಸಿಂಬ ಕೇಳು, ನಂಗೊಂದು ಪ್ಯಾಂಟ್ ಕೊಡ್ಸೋಕ್ಕಾಗಿಲ್ಲ ಮಮ್ಮ ಅಂತ ಕೇಳು.
ಥು, ಬರೀ ಮೂಗಲೇ ಇಡು ಕೈನ ಗಬ್ಬು.
ಹ್ಞೂ
ವಾ ಅಯ್ಯೋ
ಏನೋ ಬಿತ್ತು. ಓ ಡೂಡ್,
ಇದೇ ಇದೇ ಫೋನ್ ನಾನ್ ಬೀಳ್ಸಿದ್ರೆ ಹೆಂಗ ಆಡ್ತಾ ಇದ್ರಿ ನೀವು?
ಅದು ಜೀಜುದು.
ಓ ಜೀಜುದಾ?
ಹಾಂ
ಹಂಗದೆ ಸರಿ.
ಯಾವ್ದು ಇದು? ನಿಂದ ನಿಂಗೆ.
ಲಡ್ಡು ತೋರ್ಸ ನನ್ನ ಕುಳ್ಳಿಮಾ.
ಲೂಸ್ ಇದೆಲ್ಲ ತುಂಬ ಲೂಸ್.
ಹಾ, ಇನ್ನೊಂದ್ ಸೈಜ್ ದೊಡ್ಡದ್ ಬೇಡವಾ?
ಆ್ಯಂಡ್ ಮೋರ್ ಓವರ್ ಲಡ್ಡು ಏನು ಗೊತ್ತಾ, ಇನ್ಮೇಲೆ ಊದೋದಾಗಲ್ಲ, ಉದ್ದ ಆಗ್ತಾನೆ, ಊದೋದಾಗಲ್ಲ, ಅದಕ್ಕೆ
ಹ್ಮ್
ಅಲ್ಲ ರೀ, ಇನ್ನೊಂದ್ ಸೈಜ್ ದೊಡ್ಡದೇನ್ ಬೇಡವಾ?
ಬೇಡ ಬೇಡ ಬೇಡ. ಇದೇ ಇದೇ ಆ್ಯಕ್ಚುಲಿ ಲೂಸ್ ಅನಿಸ್ತಾ ಇತ್ತು ಸ್ವಲ್ಪ ನೋಡು.
ಕರೆಕ್ಟ್ ಆಗಿದೆ, ಸಾಕು.
ಹ್ಞೂ
ತೋರ್ಸು ಮಗ್ನೆ, ಅಮ್ಮಂಗ್ ತೋರ್ಸು.
ಏ ಏ ಕೊಡು ಪ್ಯಾಂಟ್ ಕೊಡು,
ವಾವ್ ಲಡ್ಡು, ಅವ್ನ್ ಪ್ಯಾಂಟ್ ಇಲ್ಲ.
ನಿಮ್ಮ ಪ್ಯಾಂಟ್ ಕೊಡು ಇಲ್ಲಿ ಹಾಕೋಣ ಬಾ ಇಲ್ಲಿ.
ಲಡ್ಡು ತೋರ್ಸು ಹಿಂಗೆ, ಹಿಂಗ್ ತೋರ್ಸು ಹಿಂಗೆ.
ಆದರೆ ಇವಾಗಲ್ಲ ಲಾಸ್ಟ್ ಬರ್ಡೇ ಚೆನ್ನಾಗಿರಲ್ಲ ಬಟ್ಟೆ, ಅದು ಸಕ್ಕತ್ತಾಗಿತ್ತು.
ಅದು ತೋರ್ಸಿದ್ರು ಅಲ್ಲ, ವೆಲ್ವೆಟ್ ಬಟ್ಟೆ ತೋರ್ಸಿದ್ರು.
ಇಲ್ಲ ಅಂದರೆ ಸೆಲ್ಲಿಂಗ್ ಅದಲ್ಲ, ಕರೆಕ್ಟಾಗಿ ಫಿಟ್ಟಿಂಗ್ ಸಿಕ್ಕಿತ್ತು ಅವನಿಗೆ ಅವತ್ತಿನ ದಿನ.
ಹ್ಮ್
ಏನೋ
ನಾವ್ ಹತ್ರ ವೆಲ್ವೆಟ್ ಬಟ್ಟೆ ಬೇಡ, ಮತ್ತೆ ಸೂಟು ಬುಟ್ಟು ತೋರ್ಸಿದ್ರು.
ಏ ನೋಡಿ, ಇದು ಪ್ಯಾಂಟ್ ತಗೊಂಡು ಹೋಗೋಣ ಹಾಕು ಅಂತ
ಏ ಪ್ಯಾಂಟ್ ಕೊಡೋ ಸಿಂಬಾ, ಲಡ್ಡುದು ಕಣೋ ಪ್ಯಾಂಟು.
ಬೇಡ ಇದು ಚೆನ್ನಾಗಿಲ್ವಾ? ಬೇಡವಾ?
ಸರಿ, ಇದು ಹಾಕೊಂಡು ನೋಡು ಮಗ್ನೆ, ಅದ್ ಬೇಡವಾ ನಿಂಗೆ?
ಬೇಡವಾ? ಇದು ಬೇಡ, ಇದು ಬೇಡ ಬೇಡ.
ತಗೋ, ಇದು ಹಾಕೊಂಡು ನೋಡು ಪುಳ್ಳಿ, ಇದು ಹಾಕು. ಇದು ಬೇಡವಾ? ನಿಮ್ಮ ಅಪ್ಪಂಗೆ ಒಂದು ಹೊಸ ಬಟ್ಟೆ ತಕ್ಕೊಡಪ್ಪ ಅಂತ.
ಇದು ಕಾಸು ಕೊಡೋದು ನಾನು ಅಂತ ಹೇಳು.
ಓ ಬಂದ್ಬಿಡು, ನಾನ್ ಕೊಟ್ಟಿದ್ ಕಾಸು.
ಆಮೇಲೆ ಇದೆ ಇದೆ
ಫ್ರೆಂಡ್ಸ್, ಲಡ್ಡುಮಾ ಬರ್ಡೇಗೆ ಅಷ್ಟು ಇಷ್ಟು ಸಿಂಪಲ್ ಆಗಿ ಮನೇಲಿ ನಾವು ನಾವು ನಮ್ಮ ಅತ್ತೆಯವರು ಅಷ್ಟೇನೆ ಮಾಡ್ತಿರೋದು. ನಾನೇ ಮಮ್ಮಿ ಮನೆ ಫ್ಯಾಮ್ಲಿ, ಅತ್ತೆ ನಮ್ಮ ಅತ್ತೆ ಮನೆ ಫ್ಯಾಮ್ಲಿ ಅಷ್ಟೇನೆ, ಯಾರೂ ಇಲ್ಲ. ಲಡ್ಡು ತೋರ್ಸು ಮಗನೇ ಹೊಸ ಶರ್ಟು. ಕೃಷ್ಣ, ವಾವ್, ನನ್ನ ಮಗಿನ ಶರ್ಟ್ ನೋಡ್ರಪ್ಪ, ಶರ್ಟಾ ನನ್ನ ಮಗಿನ ಶರ್ಟ್ ನೋಡ್ರಪ್ಪ.
ಫೋಟೋ ತೆಗಿತೀನಿ.
ಚಿಂಬು ಇವ್ ನೋಡಿ,
ನನ್ ಮಗ ಫೋಟೋ ತೆಗಿಸ್ಕೋಬೇಕಂತೆ, ನನ್ ಮಗ ಫೋಟೋ ತೆಗಿಸ್ಕೋಬೇಕಂತೆ.
ಸಿಂಬಾ ಪ್ಯಾಂಟ್ ಅವನ್ ಪ್ಯಾಂಟ್ ಲಡ್ಡುದು, ಶರ್ಟ್ ಅವಂದು.
ತೆಗಿ ಮಗ, ಯಾವಾಗ್ಲೂ ಬಾ. ಹಾ ಇಲ್ಲ ನೋಡು, ಇಲ್ಲಿ ಇಲ್ಲಿ ನೋಡು,
ಓ ಮಗ್ನೆ, ನೀನು ನೀನು.
ನೀನೇ ಅಮ್ಮ, ನಿಂದೆ ನಿಂದೆ.
ನಿಂತ್ಕೋ ನಿಂತ್ಕೊಳ್ಳು ಚಿನಿ.